ಇಲ್ಲೂ ಕೂಡ ಒಂದು ಒಳ್ಳೆ ಸೆಟ್ನ ಮಾಡಿಟ್ಕೊಂಡಿದ್ದೀರಿ. ಒಂದಷ್ಟು ಇಂಟರ್ವ್ಯೂಗಳಲ್ಲಿ ನಾನು ಕೂಡ ನೋಡಿದೆ.
ಹಾಂ ಹಾಂ
ಹೇಗೆ ಇದನ್ನೆಲ್ಲ ಕ್ಯಾಮ್ರಾ ಫ್ರೆಂಡ್ಲಿ ಆಗೋದು ಅಥವಾ ಈ ಥರ ಆ, ಒಂದು ಸ್ಟುಡಿಯೋ ಟೈಪ್ ಕಂಪ್ಲೀಟ್ ಒಂದು ಸ್ಟುಡಿಯೋನೇ ಇಲ್ಲಿ ರೆಡಿ ಆಗಿದೆ.
ಅದೇ ಅದೇ ಸರ್.
ಹೇಗಿದೆಲ್ಲ ಪ್ಲಾನ್ ಆಯಿತು ಅನ್ನೋದು?
ಇಲ್ಲ, ಇದು ನನಗೆ ಆ ಕರೋನಾ ಟೈಮಲ್ಲಿ ಸ್ವಲ್ಪ ಏನೂ ಕೆಲಸ ಇರಲಿಲ್ಲ, ಏನು ಮಾಡೋದು ಗೊತ್ತಾಗಿರಲಿಲ್ಲ.
ಹಾಂ, ಓಕೆ.
ಸೊ ಹಂಗಾಗಿ ಹೊರಗಡೆ ಹೋದ್ ಏನು ಮಾಡೋದು ಅಂತ ಯೋಚನೆ ಮಾಡಿ, ಸೊ ಅದಕ್ಕೆ ಯೂಟ್ಯೂಬಲ್ಲಿ ನೋಡಿ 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 ನಾನೇ ಒಂದು ಸೆಟಪ್ಪನ್ನು ಇದನ್ನು ಆ ಕರೋನಾ ಸಮಯದಲ್ಲಿ ಒಂದು ವರ್ಷದಲ್ಲಿ ಇದನ್ನೆಲ್ಲ ಸೆಟಪ್ ಮಾಡಿ ಒಂದು ಅದೇ ಒಂದು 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 ಸ್ಮಾಲ್ ಸ್ಟುಡಿಯೋ ಇರಲಿ ಅಂತೇಳಿ ನಾನು ನೋಡಿ ಇದನ್ನೆಲ್ಲ ಅದೇ ನೋಡಿ ನೋಡಿ ಯಾರೂ ಹೇಳ್ಕೊಟ್ಟಿಲ್ಲ, ನೋಡಿ ನೋಡಿನೇ ಇದನ್ನೆಲ್ಲ ಮಾಡಿದ್ದು.
ಮನೆಯಿಂದ ಹೊರಗಡೆ ಹೋಗಂಗಿರ್ಲಿಲ್ಲ. ಹಾಂ, ಹ್ಞೂ, ಓಕೆ ಓಕೆ. ಹ್ಞೂ, ನಾನು ನಿಮ್ಮನ್ನೇ ಆಲ್ಮೋಸ್ಟ್ ಒಂದು ತುಂಬ ವರ್ಷ, ಒಂದು ಏಳು ಎಂಟು ವರ್ಷದಿಂದ ನಾನು ಫಾಲೋ ಫಾಲೋ ಮಾಡ್ತಿದ್ದೀನಿ ಅಂತ ಅನ್ಕೊತೀನಿ.
ಹಾಂ ಹಾಂ
ಸೊ ಅದೇ ಈ ಫೇಸ್ಬುಕ್ಕಲ್ಲಿ ಜಾಸ್ತಿ ಲೈವ್ ಬರ್ತಾ ಇದ್ರಿ, ಯಾವ್ದಾದ್ರು ವಿಚಾರಗಳನ್ನ ಇಟ್ಕೊಂಡು ಕೆಲವೊಂದು ನಿಮಗೆ ತುಂಬ ಜನ ಈ ನಿಮ್ಮ ಲಾಯರ್ ಇದೆ ಇದರಲ್ಲೇ ಅಷ್ಟೇ, ನಾನು ಫ್ರೀಯಾಗಿ ಇದು ಮಾಡ್ತೀನಿ, ನಿಮಗೇನೋ ಅನ್ಯಾಯ ಆಗಿದ್ರೆ ಹೇಳಿ, ಇಂಥ ವಿಚಾರಗಳೆಲ್ಲ ಇಟ್ಕೊಂಡು ಬರ್ತಿದ್ರಿ.
ಅದೇ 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 ಹ್ಞೂ ಹ್ಞೂ ಅದೇ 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 ಹಾಂ, ಇದೆಲ್ಲ ಇದೆ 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 ಇದು ಆ್ಯಕ್ಚುಲಿ ಅದೇ it's a small studio.
ಸೊ ಇಲ್ಲೇ ರೆಕಾರ್ಡ್ ಮಾಡ್ತಾಯಿದ್ರಾ? ಹಾಂ, okay okay sir, okay.
ಅದೇ ಇದೆಲ್ಲ ನೋಡಿ ಗೊತ್ತಲ್ಲ ನಿಮ್ಗೆ ನಿಮಗೆಲ್ಲ ಗೊತ್ತಿರುತ್ತೆ ಸ್ಟುಡಿಯೋ ಅಂತಂದ್ಮೇಲೆ ಇದೆಲ್ಲ ಗೊತ್ತಿರ್ತದೆ.
Yes sir, yes sir, yes.
So it was like ಇದು ಪೋಡಕಾಸ್ಟ್ ಗೊತ್ತಲ್ಲ ಈಗ ಈ ನಡುವೆ ಪೋಡಕಾಸ್ಟ್ ಇದೆ ಇದು.
ಹಾಂ, ಓಕೆ.
ಸೊ ಇದು ಕೂಡ it's it's all from Germany.
ಹ್ಞೂ ಹ್ಞೂ,
ಅದು ಕೂಡ ಅಷ್ಟೇ. ಇದು ಫೇಸ್ಬುಕ್ಕಾಗೆ ಲೈವ್ ಹೋಗ್ಬೋದು ಎರಡು ಮೂರಕ್ಕೆ ಹಾಗೆ ಮಿನಿ ಪ್ರೋ ಅಂತ, ಏಟಮ್ ಮಿನಿ ಪ್ರೋ ಅಂತ.
ಓಕೆ ಓಕೆ.
ಬಟ್ ನೀವು ಅದು ಹಾಂ
ಒಳ್ಳೊಳ್ಳೆ ಎಕ್ವಿಪ್ಮೆಂಟ್ನೆಲ್ಲ ಇಟ್ಕೊಂಡಿದ್ದೀರಿ. ಎಸ್, ಎಲ್ಲವೂ ಕೂಡ ಇಲ್ಲೇ ರೆಕಾರ್ಡ್ ಆಗ್ತಾಯಿತ್ತು.
ಹಾಂ ಸರ್, ಮಾಡ್ತಾಯಿದ್ವಿ.
ಹ್ಞೂ
ಅದೇ ಇದು ಒಂದೊಂದು ಸ್ವಲ್ಪ ಅದು ಪ್ಯಾಷನ್ನು ಇತ್ತು, ಆ ಹುಚ್ಚುತನ ಇತ್ತು.
ಹ್ಞೂ,
ಸೋಷಿಯಲ್ ಮೀಡಿಯಾನ ಇಟ್ಕೊಂಡು ಒಂದು ಚಾನಲ್ಗಿಂತ ಹೆಚ್ಚಿನ ವ್ಯೂಸ್ ನಾನು ಸಾಮಾನ್ಯವಾಗಿ ನಾನು ಎಲ್ಲ ಹೇಳ್ತಾರೆ, ಒಂದು ಸತಿ ಫೇಸ್ಬುಕ್ ಲೈವ್ ಬಂದರೆ ಒಂದು ಲಕ್ಷ ಒಂದು ಕಾಲು ಲಕ್ಷ ಜನ ಲೈವಲ್ಲಿ ನೋಡ್ತಾ ಇರೋರು.
ಎಸ್ ಎಸ್.
ಅದು ಮೋಸ್ಟ್ಲಿ ಅದು ಚಾನಲ್ ಕೈಲೂ ಸಾಧ್ಯ ಇಲ್ಲ ಅನ್ಸುತ್ತೆ ಆ ಹುಚ್ಚುತನನ.
ನಿಮ್ಮ ಮಾತನ್ನ ಕೇಳಬೇಕಂತಾನೆ ಜಗದೀಶ್ ಲೈವ್ ಬಂದಂದ್ರೆ ಒಂದಷ್ಟು ಜನ ಅಲರ್ಟ್ ಆಗಿಬಿಡೋರು.
ಅದೇ ಅದೇ ಅದು ಏನೋ ಏನೋ ಒಂದು ಬರ್ತಾ ಇದೆ ಅಂತ.
ಏನೋ ಬರ್ತಾರೆ, ಏನೋ ಕಂಟೆಂಟ್ ಇಟ್ಕೊಂಡು ಬರ್ತಾ ಇದ್ದಾರೆ, ಸುಮ್ಮನೆ ಬಂದು ಮಾತಾಡಲ್ಲ.
ಎಸ್ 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 ಅದೇ ಅದೇ ಆ ವ್ಯವಸ್ಥೆ ವಿರುದ್ಧ ಮತ್ತು ನಮ್ಮ ನಮ್ಮ ತುಕ್ಕಿಡುವುದಿರುವ ಈ ಒಂದು ಅಂಗಗಳ ಬಗ್ಗೆ, ಆಮೇಲೆ I think ಅದೇ ಸಿಡಿ ಅಗ ಸಿಡಿ ಹಗರಣ ಆಗಿರ್ಬೋದು, ಸ್ಕ್ಯಾಮ್ಸ್ ಆಗಿರ್ಬೋದು, ಆಮೇಲೆ ಟ್ರಾಫಿಕ್ ಪೊಲೀಸು, ಬ್ಯಾಂಗ್ಳೂರ್ ಟ್ರಾಫಿಕ್ ಪೊಲೀಸರನ್ನ ನಿಲ್ಲಿಸ್ಬಿಟ್ಟೆ ಅದನ್ನು, ಟೋಯಿಂಗ್ನೇ ನಿಲ್ಲಿಸ್ಬಿಟ್ಟೆ ಅದನ್ನು.
ಎಸ್, ಓಕೆ. ಹ್ಞೂ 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 ಹ್ಞೂ,
ಸೊ ಅಥವಾ ಅದೇ I think ಒಬ್ಬ ಆಟೋ ಡ್ರೈವರ್ನ ಯಾರಾದರೂ ಹೊಡೆದಾಗಿರ್ದಾಗ ಪೊಲೀಸವರು, ಅಥವಾ ಏನೋ ಪ್ರತಿಯೊಂದು ಯಾರೋ ಹೆಣ್ಮಗಳನ್ನ ಒಬ್ಬ ಮಿನಿಸ್ಟ್ರು, ಸಿಟ್ಟಿಂಗ್ ಮಿನಿಸ್ಟ್ರು ಅತ್ಯಾಚಾರದ ಆರೋಪ ಬಂದಾಗ ಆಕೆ ಹತ್ಕೊಂಡಾಗ, ಸೊ ಪಾಸಿಬಲಿ ಈ ಸಮಾಜ ನಮಗೆ ಕರೆದಾಗೆಲ್ಲ ಕಣ್ಣೀರಾಗ್ದಾಗೆಲ್ಲ ಸ್ಪಂದಿಸಿದೀವಿ ನಾವು.
ಎಸ್, ಓಕೆ.
ಸೊ ಆ ಕಣ್ಣೀರಿನ ಬೆಲೆ ಮತ್ತು ಈ ಸಮಾಜದ ಆ ಒಂದು ಏನಿದೆ, I think that was a thing which was connecting ಅಂತ ಅನಿಸುತ್ತೆ ನಮಗೆ.
ಇಶಾ ಇಂಟೀರಿಯರ್ ಹಾಸನ ಇಲ್ಲಿದೆ ಉದ್ಯೋಗಾವಕಾಶಗಳು. ನೀವೇನಾದ್ರೂ B E civil marketing interior designer ಆಗಿ ಕರ್ತವ್ಯ ನಿರ್ವಹಿಸಲು ಆಸಕ್ತರಾಗಿದ್ರೆ ಈ ಕೂಡಲೇ ಕರೆ ಮಾಡಿ ಒಂಬತ್ತು ಆರು ಒಂದು ಒಂದು ಎಂಟು ಸೊನ್ನೆ ಎಂಟು ಎಂಟು ಆರು ಆರು. ವಿಶೇಷ ಸೂಚನೆ: AutoCAD two D three D ಗೊತ್ತಿರಬೇಕು.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.